ಸ್ನೇಹಿತರೆ ನಮಸ್ಕಾರ. ಈ ಕಲೆಗೂ ಯಾವುದೇ ಧರ್ಮ ಜಾತಿಯ ಹಂಗಿಲ್ಲ, ಹಾಗೇನೆ ಈ ಪ್ರೀತಿಗೂ ಕೂಡ ಯಾವುದೇ ಜಾತಿ ಧರ್ಮದ ಲಂಗು ಲಗಾಮಿಲ್ಲ, ಗೋಡೆಗಳಿಲ್ಲ ಅನ್ನೋದು ಮತ್ತೆ ಸಾಬೀತಾಗಿದೆ. ಹೌದು, ನಿಮಗೆ ಬಹುಶಃ ಈ ಹೆಣ್ಮಗುವನ್ನು ನೋಡಿದಂಥ ನೆನಪಿರಬಹುದು. ಈಕೆಯನ್ನ ಇಷ್ಟಪಟ್ಟಂಥವರು ಕೂಡ ಸಾಕಷ್ಟು ಜನ ಇದ್ದಾರೆ. ಅಂದರೆ ಈಕೆಯ ಗಾಯನ ಅಷ್ಟು ಸುಮಧುರವಾಗಿತ್ತು. ಈಕೆಯ ಗಾಯನ, ಈಕೆಯ ಕನ್ನಡವನ್ನು ಕೇಳಿದ್ರೆ ಈಕೆ ಮುಸ್ಲಿಂ ಅಂತ ಹೇಳ್ಬಿಟ್ಟು ಯಾರೂ ಕೂಡ ಹೇಳೋದಕ್ಕೆ ಸಾಧ್ಯವೇ ಇಲ್ಲ. ಬಹುತೇಕ ಹಿಂದೂಗಳೇ ನನ್ನ ಸ್ನೇಹಿತರು ಅಂತ ಹೇಳ್ಬಿಟ್ಟು ಸಾಕಷ್ಟು ಸಲ ವಿವಾದಕ್ಕೂ ಕೂಡ ಗುರಿಯಾಗಿದ್ಲು. sarigamapa ಕಾರ್ಯಕ್ರಮದಲ್ಲಿ ಈಕೆ ಬಂದಿದ್ಲು, ಈಕೆ ಹಾಡಿದ್ಲು, ರಂಜಿಸಿದ್ಲು. ಜೊತೆಗೆ ಈಕೆಯ ಹಾಡನ್ನು ಕೇಳಿ ಅದೆಷ್ಟೋ ಜನ ಖುಷಿಪಟ್ಟಿದ್ರು. ಈ ಹುಡುಗಿಯು ಕೂಡ, ಅದು ಕೂಡ ಈ ಭಕ್ತಿಗೀತೆಗಳನ್ನು ಹಾಡೋದ್ರಲ್ಲಿ, ಹಿಂದೂಗಳ ಭಕ್ತಿಗೀತೆ ಹಾಡೋದ್ರಲ್ಲಿ ಈಕೆ ಮುಂಚು. ಅದರಲ್ಲೂ ಕೂಡ ನನಗೀಗಲೂ ಕೂಡ ನೆನಪಿದೆ, ಮುಕುಂದ ಮುರಾರಿ ಸಿನಿಮಾದ ನೀನೇ ರಾಮ ನೀನೇ ಯೇಸು ನೀನೇ ಅಲ್ಲ ಅನ್ನುವಂಥ ಹಾಡಿದೆಯಲ್ಲ, ಈ ಹಾಡನ್ನ ಸುಹಾನ ಹಾಡಿದಾಗ ಇಡೀ ಕರುನಾಡೆ ಒಂದು ಕ್ಷಣ ದಿಗ್ಭ್ರಮೆಗೊಂಡಿತು. ಕೇವಲ ಕರುನಾಡು ಮಾತ್ರವಲ್ಲ, ಇಡೀ ಜಗತ್ತೇ ಒಂದು ಸಲ ಸುಹಾನ ಕಡೆ ತಿರುಗಿ ನೋಡಿತು. ಅಷ್ಟರ ಮಟ್ಟಿಗೆ viral ಆಗಿತ್ತು ಈ ಹಾಡು. ಇದೇ ಸುಹಾನಾ ಸೈಯದ್ ಈಗ ಮದುವೆ ಬಗ್ಗೆ ಒಂದು ಶಾಕಿಂಗ್ ಅಪ್ಡೇಟ್ಸ್ ಅನ್ನ ಕೊಟ್ಟಿದ್ದಾರೆ. ಇದು ಸಾಕಷ್ಟು ಜನರಿಗೆ ಒಂದು ರೀತಿಯಲ್ಲಿ ಶಾಕಿಂಗ್ ಆದ್ರೆ, ಮತ್ತೊಂದು ರೀತಿಯಲ್ಲಿ ಪ್ರೀತಿಗೆ ನಾನು ಈಗಾಗಲೇ ಹೇಳ್ದಲ್ಲ, ಯಾವುದೇ ರೀತಿಯಾದಂತಹ ಧರ್ಮ ಜಾತಿಗಳು ಇಲ್ಲ ಅನ್ನೋದು ಸಾಬೀತಾಗಿದೆ. ಹೌದು, ಪ್ರೀತಿಯಲ್ಲಿ ಬಿದ್ದಿದ್ದಾರೆ. ಸುಮಾರು ವರ್ಷಗಳ ಪ್ರೀತಿಗೆ ಈಗ ಮದುವೆ ಅನ್ನುವಂತಹ ಸಂಬಂಧ ಇನ್ನೇನು ಕೆಲವೇ ದಿನಗಳಲ್ಲಿ ಅಂಟಿಕೊಳ್ಳಲಿದೆ. ಅಂದರೆ ಪರಸ್ಪರ ಪ್ರೀತಿಸ್ತಿದ್ದಂತೆ ಇವರಿಬ್ಬರು ಕೂಡ ಈಗ ಮದುವೆ ಆಗುವಂಥ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಅಸಲಿಗೆ ಸುಹಾನ ಪ್ರೀತಿಸ್ತಿರೋದು ಹಿಂದೂ ಹುಡುಗನನ್ನ. ಹಾಗಾದ್ರೆ ಆತ ಯಾರು, ಆತನ ಹಿನ್ನೆಲೆ ಏನು, ಇವರ ಪ್ರೀತಿ ಹುಟ್ಕೊಂಡಿದ್ದೇಗೆ, ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, sarigamapa ರಿಯಾಲಿಟಿ ಶೋ ಸೀಸನ್ ಹದಿಮೂರರ ಮೂಲಕ ಮುನ್ನೆಲೆಗೆ ಬಂದಂತಹ ಗಾಯಕಿ ಶಿವಮೊಗ್ಗ ಮೂಲದ ಸುಹಾನಾ ಸೈಯದ್. ಶಿವಮೊಗ್ಗದ ಸಾಗರದವಳು ಈ ಸುಹಾನ. ಸಿನಿಮಾಗಳಿಗೆ ಹಿನ್ನೆಲೆ ಗಾಯನದ ಜೊತೆಗೆ ರಾಜ್ಯದ ಮೂಲೆ ಮೂಲೆಯಲ್ಲಿ ಕಾರ್ಯಕ್ರಮಗಳನ್ನು ಕೊಡೋದ್ರಲ್ಲಿ ಸುಹಾನಾ ಸೈಯದ್ ಈಗಾಗಲೇ ಬ್ಯುಸಿಯಾಗಿದ್ದಾರೆ. ಅದರಲ್ಲೂ ಕೂಡ ಸುಹಾನ ಹಿಂದೂ ಭಕ್ತಿಗೀತೆಗಳನ್ನು ಹಾಡೋದ್ರಲ್ಲಿ ಮುಂಚೂಣಿ. ಬಹುಮುಖ ಪ್ರತಿಭೆ ಆಗಿರುವಂತಹ ಸುಹಾನಾ ಸೈಯದ್ sarigamapa ಸೀಸನ್ ಹದಿಮೂರರ ಮೆಗಾ ಆಡಿಷನ್ನಲ್ಲಿ ಆಯ್ಕೆ ಮಾಡಿಕೊಂಡಿದ್ದಂಥ ಹಾಡು ತೀವ್ರ ಚರ್ಚೆಗೆ ಗ್ರಾಸವಾಗಿತ್ತು. ಬುರ್ಕ ಧರಿಸಿದಂಥ ಮುಸ್ಲಿಂ ಯುವತಿಯೊಬ್ಬಳು ಶ್ರೀಕಾರ ಹಾಡನ್ನು ಕೇಳಿ ತೀರ್ಪುಗಾರರು ಅಪಾರವಾದಂಥ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಆ ಸಂಚಿಕೆಯಲ್ಲಿ ಸುಹಾನ ಆಕರ್ಷಣೆಯ ಕೇಂದ್ರಬಿಂದು ಕೂಡ ಆಗಿದ್ಲು. ಅವತ್ತೇ ಸುಹಾನ ಬಗ್ಗೆ ಇಡೀ ಕರುನಾಡೆ ಒಂದು ದೃಷ್ಟಿಯನ್ನೇ ಇಟ್ಟಿತ್ತು. ಸಂಚಿಕೆ ಪ್ರಸಾರ ಆಗ್ತಿದ್ದಂತೆ ಸುಹಾನಾ ಸೈಯದ್ ಕುರಿತು ಸಾಮಾಜಿಕ ಜಾಲತಾಣಗಳಲ್ಲಿ ನೆಗೆಟಿವ್ ಕಮೆಂಟ್ಗಳು ಬರಲಾರಂಭಿಸಿದವು. ಮಾಧ್ಯಮಗಳಲ್ಲೂ ಕೂಡ ಸುಹಾನಾ ಸೈಯದ್ ಹಾಡಿನ ಬಗ್ಗೆ ತೀವ್ರ ಚರ್ಚೆಗಳು ನಡೆದವು. ತಮ್ಮ ವಿರುದ್ಧ ಕೇಳಿ ಬಂದಂತಹ ಎಲ್ಲ ನೆಗೆಟಿವ್ ಕಮೆಂಟ್ಸ್ಗೆ ಸುಹಾನಾ ಸೈಯದ್ ಮುಕುಂದ ಮುರಾರಿ ಹಾಡಿನ ಮೂಲಕ ಉತ್ತರವನ್ನು ಕೊಟ್ಟರು. ನಾನು ಹೇಳಿದೆ ಅಲ್ವಾ, ನೀನೇ ರಾಮ ನೀನೇ ಶ್ಯಾಮ ಹಾಡಿಗೆ. ಇದೀಗ ಸುಹಾನಾ ಸೈಯದ್ ಮತ್ತೊಂದು ಸಂಗತಿಯನ್ನು ಕೂಡ ಈ ರಿವೀಲ್ ಮಾಡಿದ್ದಾರೆ. ಈ ಸಂಗತಿಯನ್ನು ಕೇಳಿದವರು ಇನ್ನಷ್ಟು ಶಾಕ್ ಆಗ್ತಾರೆ, ಇನ್ನಷ್ಟು ಉರ್ಕೊಳ್ತಾರೆ ಅನ್ನೋದು ಕೂಡ ಸತ್ಯ. ಹೌದು, ಇದು ವಾಸ್ತವ.
ಇಬ್ಬರು ಜೊತೆಯಾಗಿ ಜೀವನ ನಡೆಸುವಂಥ ನಿರ್ಧಾರಕ್ಕೆ ಬಂದಿದ್ದಾರೆ ಅನ್ನುವಂತಹ ವಿಚಾರವನ್ನ ಸ್ವತಃ ಅವರೇ ಹಂಚಿಕೊಂಡಿದ್ದಾರೆ. ಅಂದ್ರೆ ಇವರು ಪ್ರೀತಿಯಲ್ಲಿ ಬಿದ್ದಿದ್ದಾರೆ ಅನ್ನೋದು ಈಗ ಬಹಿರಂಗ ಆಗಿದೆ. ಅದರಲ್ಲೂ ಕೂಡ ವಿಶೇಷ ಏನಂತ ಹೇಳಿದ್ರೆ, ಈಕೆ ಮುಸ್ಲಿಂ, ಹುಡುಗ ಹಿಂದೂ. ಹೌದು, ನಿತಿನ್ ಶಿವಾಂಶ ಜೊತೆಗಿನ ಮುದ್ದಾದಂಥ ಫೋಟೋವನ್ನು ಹಂಚಿಕೊಂಡಿರುವಂಥ ಸುಹಾನ ನಮ್ಮ ಪ್ರೀತಿಗೆ ಯಾವುದೇ ಮಿತಿ ಇಲ್ಲ ಅಂತೇಳಿ ಬರೆದುಕೊಳ್ಳೋದ್ರ ಮೂಲಕ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲಿರಲಿ ಅಂತೇಳಿ ಕೇಳಿಕೊಂಡಿದ್ದಾರೆ. ಸದ್ಯ ಸಾಮಾಜಿಕ ಜಾಲತಾಣದಲ್ಲಿ ಸುಹಾನಾ ಸೈಯದ್ ಮತ್ತು ನಿತಿನ್ ಶಿವಾಂಶ್ ಜೋಡಿಗೆ ಶುಭಾಶಯಗಳ ಮಹಾಪೂರವೇ ಬರ್ತಿದೆ. ಅಭಿಮಾನಿಗಳು ಸುಹಾನ ಹೃದಯ ಕದ್ದಂಥ ಚೆಲುವ ಯಾರು ಅಂತ ಹೇಳ್ಬಿಟ್ಟು ಗೂಗಲ್ ಸರ್ಚ್ ಮಾಡ್ತಿದ್ದಾರೆ. ನಿತಿನ್ ಜೊತೆಗಿನ ಸುಹಾನ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ viral ಆಗ್ತಿದ್ದಾವೆ. ಕ್ಯೂಟ್ ಜೋಡಿಗೆ, ಮುದ್ದಾದಂಥ ಪ್ರೀತಿಗೆ ನೆಟ್ಟಿಗರು ಶುಭ ಹಾರೈಸಿದ್ದಾರೆ. ಸಾಕಷ್ಟು ಜನ ಪಾಸಿಟಿವ್ ಕಮೆಂಟ್ಗಳನ್ನೇ ಬರೆದಿದ್ದಾರೆ. ನೆಗೆಟಿವ್ ಕಮೆಂಟ್ಗಳು ಭಾರಿ ಕಡಿಮೆ ಅಂತಲೇ ಹೇಳ್ಬೋದು. ಪಾಸಿಟಿವ್ ಕಮೆಂಟ್ಸ್ಗಳೇ ಹೆಚ್ಚಾಗಿ ಬಂದಿದ್ದಾವೆ ಅನ್ನೋದು ಖುಷಿಯ ವಿಚಾರ. ಅಸಲಿಗೆ ಶಿವಾಂಶ್ ಕೂಡ ಶಿವಾಂಶ್ ಕೂಡ ಈ ರಂಗಭೂಮಿ ಹಿನ್ನೆಲೆಯನ್ನು ಹೊಂದಿರೋನು ಅನ್ನೋದು ಕೂಡ ಗೊತ್ತಾಗಿದೆ. ಕಲೆಯ ಬಗ್ಗೆ ಅಪಾರವಾದಂಥ ಆಸಕ್ತಿ ಹೊಂದಿರುವಂಥ ವ್ಯಕ್ತಿಯೇ. ಆ ಕಾರಣಕ್ಕೋಸ್ಕರನೇ ಇಲ್ಲಿ ಸುಹಾನ ಪ್ರೀತಿಯನ್ನ ಅಥವಾ ಸುಹಾನ ಹೃದಯವನ್ನ ಗೆಲ್ಲೋದ್ರಲ್ಲಿ ಈ ನಿತಿನ್ ಯಶಸ್ವಿಯಾಗಿದ್ದಾನೆ. ಇನ್ಫ್ಯಾಕ್ಟು ಸುಹಾನ ಸೈಯದ್ದು ತನ್ನ ಬದುಕಿನ ಉದ್ದಕ್ಕೂ ಸಾಕಷ್ಟು ಚಾಲೆಂಜಸ್ಗಳನ್ನು ಎದುರಿಸ್ಕೊಂಡು ಬಂದವಳು. ನಾನು ಆಗಲೇ ಹೇಳಿದಂತೆ ಉಪೇಂದ್ರ ಮತ್ತು ಸುದೀಪ್ ಅಭಿನಯದ ಚಿತ್ರ ಮುಕುಂದ ಮುರಾರಿಯ ನೀನೇ ರಾಮ ನೀನೇ ಅಲ್ಲ ನೀನೇ ಯೇಸು ಹಾಡು ಕೇಳಿದಂತಹ ಸೋಷಿಯಲ್ ಮೀಡಿಯಾದ ಮಂದಿ ಈಕೆಯ ಧ್ವನಿಗೆ, ಈಕೆಯ ಹಾಡಿನ ಶೈಲಿಗೆ ಫಿದಾ ಆಗಿದ್ರು. ಬುರ್ಕ ಹಾಕಿ ಈ ಹಾಡು ಹೇಳಿದ್ರಿಂದ ತೀವ್ರ ಚರ್ಚೆಗೂ ಕೂಡ ಗ್ರಾಸವಾಗಿತ್ತು. ಹಿನ್ನೆಲೆ ಗಾಯಕಿಯಾಗಿರುವಂಥ ಸುಹಾನಾ ಸೈಯದ್ ಇದೀಗ ತಮ್ಮ ಪ್ರೀತಿಯನ್ನ ಅಥವಾ ಪ್ರೀತಿಯ ವಿಚಾರವನ್ನು ಹಂಚಿಕೊಂಡಾಗ ಮತ್ತಷ್ಟು ಸರ್ಪ್ರೈಸ್ ಆಗಿದ್ರು. ಅವತ್ತು ವಿರೋಧ ವ್ಯಕ್ತಪಡಿಸಿದವರು ಇವತ್ತು ಏನು ಹೇಳ್ತಾರೆ ಅನ್ನುವಂಥ ಕುತೂಹಲ ಸಹಜವಾಗಿಯೇ ಇತ್ತು. ನಿತಿನ್ ಶಿವಾಂಶ್ ಅವರ ಒಂದು ಹಿನ್ನೆಲೆಯನ್ನು ನೋಡೋದಾದ್ರೆ, ಇವರು ಕೂಡ ನೀನಾಸಂನಿಂದ ತರಬೇತಿ ಪಡೆದಂಥ ಕಲಾವಿದ, ಸಾಕಷ್ಟು ರಂಗಭೂಮಿಯ ಚಟುವಟಿಕೆಗಳಲ್ಲಿ ನಿರತನಾಗಿರುವಂಥ ವ್ಯಕ್ತಿ ಅನ್ನೋದು ಕೂಡ ಗೊತ್ತಾಗಿದೆ. ಜೊತೆಗೆ ಸುಹಾನ ಅವರ ಈ ಸುದೀರ್ಘವಾದಂಥ ಜೀವನ ಪಯಣ ಏನಿದೆ, ಸುಮಾರೊಂದು ಹದಿಮೂರು ಹದಿನೈದು ವರ್ಷದ ಪ್ರೀತಿ ಅನ್ನೋದು ಕೂಡ ಗೊತ್ತಾಗಿದೆ. ಇಷ್ಟು ವರ್ಷಗಳ ಕಾಲದ ಪ್ರೀತಿ ಈಗ ಮದುವೆಯ ಹಂತಕ್ಕೆ ಬಂದು ನಿಂತಿದೆ. ಅಂದರೆ ಇಷ್ಟು ವರ್ಷಗಳ ಕಾಲ ಇವರು ಇದನ್ನ ಗುಟ್ಟಾಗೆ ಇಟ್ಟಿದ್ರು. ಸುಹಾನ ಅವರ ಪ್ರತಿ ಜರ್ನಿಯಲ್ಲೂ ಕೂಡ ಬೆನ್ನೆಲುಬಾಗಿ ನಿಂತಿದ್ದೆ ಈ ನಿತಿನ್ ಅನ್ನೋದು ಕೂಡ ಈ ಮೂಲಕ ಗೊತ್ತಾಗಿದೆ. ಸುಹಾನ ಇವತ್ತಿಗೆ ಈಗ ಅಂತಿಮವಾಗಿ ಈ ಪ್ರೀತಿಯ ವಿಚಾರವನ್ನು ಬಹಿರಂಗಗೊಳಿಸಿದ್ದಾರೆ. ಹಾಗೆಯೇ ಈಕೆ ಸಂಗೀತ ಕಲ್ತಿದ್ದು, ಸಂಗೀತದ ಜೊತೆಗೆ ನಾನಾ ಆಯಾಮಗಳಲ್ಲೂ ಕೂಡ ಸಕಲ ಕಲಾವಲ್ಲಭೆ ಅಂತೇಳಿ ಹೇಳಿದಲ್ವಾ, ಯಕ್ಷಗಾನವನ್ನು ಕೂಡ ಕಲ್ತಿದ್ದಾರೆ. ಜೊತೆಗೆ ಅತ್ಯುತ್ತಮ ನಟಿಯೂ ಕೂಡ ಹೌದು, ನೃತ್ಯಗಾರ್ತಿಯೂ ಕೂಡ ಹೌದು. ಹೀಗೆ ಎಲ್ಲ ವಿಭಾಗದಲ್ಲೂ ಕೂಡ ಸುಹಾನ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಹಾಗಾಗಿನೇ ಈಕೆಯ ಈ ಪ್ರೀತಿಯನ್ನ, ಈಕೆಯ ಈ ಅದ್ಭುತವಾದಂತಹ ಮನಸ್ಸನ್ನ ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಈಕೆಗೆ ಸ್ವತಃ ಈಕೆ ಒಂದ್ಸಲ ಹೇಳಿದ್ಲು, ನನಗೆ ಬಹುತೇಕ ಸ್ನೇಹಿತರಿರೋದು ಹಿಂದೂಗಳೇ, ನನಗೆ ಯಾವುದೂ ಕೂಡ ಧರ್ಮದ ನಿಟ್ಟಿನಲ್ಲಿ ಕಾಣಿಸೋದಿಲ್ಲ, ಎಲ್ಲವೂ ಕೂಡ ಮುಖ್ಯನೇ, ಯಾವ ಆ ಧರ್ಮ ಈ ಧರ್ಮ ಅದು ಇದು ಯಾವತ್ತೂ ಕೂಡ ನಾನು ನೋಡಿಲ್ಲ ಅಂತಲೂ ಕೂಡ ಹೇಳ್ತಾರೆ. ಹಾಗಾಗಿಯೇ ಈಕೆ ಬರ್ಕೊಂಡಿದ್ದಾಳೆ ನೋಡಿ, ಎಷ್ಟು ಸುಂದರ ಸಾಲುಗಳು ನೋಡಿ ಅದು. ಪ್ರತಿ ಜೀವಿಯ ಅನ್ವೇಷಣೆ ಪ್ರೇಮಕ್ಕಾಗಿಯೇ, ಪ್ರತಿ ಜೀವಿಯ ನಿರೀಕ್ಷೆ ಪ್ರೇಮಕ್ಕಾಗಿಯೇ, ಪ್ರೇಮಕ್ಕೆ ಕಾರಣ ಇಲ್ಲ. ಈ ಪ್ರೇಮ ಅನಂತ ದೂರದ ಸುದೀರ್ಘ ಪ್ರಯಾಣ, ಪ್ರೇಮಕ್ಕೆ ಯಾವ ಮಿತಿಯೂ ಕೂಡ ಇಲ್ಲ ಎಂಬುದಕ್ಕೆ ನಾವೇ ಸಾಕ್ಷಿ. ಹೃದಯಗಳ ಭಾಷೆ ಎಲ್ಲವನ್ನೂ ಕೂಡ ಮೀರಿತ್ತು. ಪ್ರತಿ ಸವಾಲು, ಪ್ರತಿ ಸಂಶಯ, ಪ್ರತಿ ಭಯದ ಮೌನದಲ್ಲಿಯೂ ಕೂಡ ನಮ್ಮನ್ನ ಹಿಡಿದಿಟ್ಟಿದ್ದು ಈ ಪ್ರೀತಿ ಮಾತ್ರ. ಇನ್ನು ನಮ್ಮ ಈ ಗುಟ್ಟನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ, ನಿಮ್ಮ ಆಶೀರ್ವಾದ ಇರಲಿ ಅಂತ ಹೇಳ್ಬಿಟ್ಟು ಬಹಿರಂಗವಾಗಿ ಬರೆದುಕೊಳ್ಳೋದ್ರ ಮೂಲಕ ಈ ವಿವಾದ, ಟೀಕೆ ಎಲ್ಲವನ್ನು ಕೂಡ ಎದುರಿಸಿದಂತಹ ಸುಹೈನಾ, ಎಲ್ಲವನ್ನು ಕೂಡ ಎದುರಿಸಿದಂತಹ ಈ ಸುಹಾನಾ ಸೈಯದ್ ಈಗ ಮದುವೆ ಅನ್ನುವಂತಹ ನಿರ್ಧಾರಕ್ಕೂ ಕೂಡ ಬಂದಿದ್ದಾರೆ. ಅಲ್ಲಿಗೆ ಸುಮಾರು ಹದಿಮೂರು ವರ್ಷಗಳ ಸ್ನೇಹ ಈಗ ಮದುವೆ ಹಂತಕ್ಕೆ ಬಂದಿದೆ ಅನ್ನೋದು ಮತ್ತೊಂದು ವಿಶೇಷ. ಈ ಪ್ರೀತಿಯನ್ನು ಬಹಿರಂಗಗೊಳಿಸೋದ್ರ ಜೊತೆಗೆ ಇನ್ನೇನು ಕೆಲವೇ ದಿನಗಳಲ್ಲಿ ಇವರ ಮದುವೆಯ ಸುದ್ದಿಯೂ ಕೂಡ ಹೊರಗಡೆ ಬರುತ್ತೆ ಅನ್ನೋದರಲ್ಲಿ ಅನುಮಾನನೇ ಇಲ್ಲ. ಸಾಕಷ್ಟು ಪ್ರಶ್ನೆಗಳಿದ್ದಾವೆ, ಸಾಕಷ್ಟು ಕುತೂಹಲಗಳಿದ್ದಾವೆ. ಆದರೆ ಆ ಎಲ್ಲ ಕುತೂಹಲ ಪ್ರಶ್ನೆಗಳನ್ನು ಹಾಗೇ ಬಿಟ್ಬಿಟ್ಟಿದ್ದಾರೆ ಈ ಸುಹಾನ. ಬಹುಶಃ ಇನ್ನೇನು ಕೆಲವೇ ದಿನಗಳಲ್ಲಿ ಅದು ಕೂಡ ಬಹಿರಂಗ ಆಗಲಿದೆ. ಇವರಿಬ್ಬರ ಫ್ರೆಂಡ್ಶಿಪ್ ಶುರುವಾಗಿದ್ದು ಹೇಗೆ, ಇವರ ಸ್ನೇಹ ಶುರುವಾಗಿದ್ದು ಹೇಗೆ, ಸ್ನೇಹ ಪ್ರೀತಿಯಾಗಿ ಬದಲಾಗಿದ್ದು ಹೇಗೆ, ಹದಿನಾರು ವರ್ಷಗಳ ಕಾಲ, ಎಷ್ಟು ಹದಿನಾರು ವರ್ಷಗಳ ಕಾಲ ಈ ಜೋಡಿ ಪ್ರೀತಿಯನ್ನು ಮುಚ್ಚಿಟ್ಟಿದ್ದು ಹೇಗೆ ಅನ್ನೋದು ಕೂಡ ವೆರಿ ಇಂಟ್ರೆಸ್ಟಿಂಗ್. ಅದು ಕೂಡ ಹೊರಗಡೆ ಬರುತ್ತೆ. ಇನ್ನು ಇಲ್ಲಿ ಕಮೆಂಟ್ಸ್ಗಳು ಕೂಡ ತುಂಬ ಇಂಟ್ರೆಸ್ಟಿಂಗ್. ನಾನು ಈ ಪೋಸ್ಟನ್ನು ನೋಡಿದ ತಕ್ಷಣಕ್ಕೆ ಓಪನ್ ಮಾಡಿದ್ದೆ ಕಮೆಂಟ್ಸ್. ಅಂದರೆ ಏನು ಮನಸ್ಥಿತಿ ಹೇಗಿದೆ ಜನರದು ಅಂತೇಳಿ, ಜೊತೆಗೆ ಏನಂತೇಳಿ ಶುಭ ಹಾರೈಸಿದೆ ಅಂತೇಳಿ. ಒಂದು ಖುಷಿಯ ವಿಚಾರ ಏನು ಅಂತ ಹೇಳಿದ್ರೆ, ಬಹುತೇಕ more than ninety five percent ಎಲ್ಲರೂ ಕೂಡ ಒಳ್ಳೆಯ ವಿಶಸ್ಸನ್ನೇ, ಒಳ್ಳೆ ಹಾರೈಕೆಯನ್ನೇ ಈ ಜೋಡಿಗೆ ಕೊಟ್ಟಿದೆ. ಅಂದರೆ ಎಲ್ರದ್ದು ಕೂಡ ಪಾಸಿಟಿವ್ ಥರನೇ ಇತ್ತು. ನಂದ ಗೋಕುಲದಂತಿರಲಿ ನಿಮ್ಮ ಹೊಸ ಜೀವನ ಅನ್ನುವಂಥದ್ದು, ಹಾಡೋ ಹಕ್ಕಿಗೆ ಜೊತೆಯಾದಂಥ ಬಾಹುಲಾರಿ ಅನ್ನುವಂಥದ್ದು, ಶುಭ ಕಾಮನೆಗಳು ಅಂತೇಳಿ ಹೇಳಿರುವಂಥದ್ದು, ಇನ್ನು ಸಾಕಷ್ಟು ವಿಚಾರಗಳನ್ನು, ಸಾಕಷ್ಟು ಪಾಸಿಟಿವ್ ಕಮೆಂಟ್ಸ್ಗಳನ್ನು ಇಲ್ಲಿ ಹಂಚಿಕೊಂಡಿದ್ದಾರೆ. ಎಲ್ರದ್ದು ಕೂಡ ಒಂದೇ ರೀತಿಯಾಗಿತ್ತು, ಎಲ್ರದ್ದು ಕೂಡ ಒಂದೇ ರೀತಿ. ಅಂದರೆ ಯಾರು ಕೂಡ ನೆಗೆಟಿವ್ ಆಗಿ ಕಮೆಂಟ್ಸನ್ನು ಮಾಡ್ಲಿಕ್ಕೆ ಹೋಗಲಿಲ್ಲ ಮತ್ತು ಕೆಟ್ಟದಾಗಿಯೂ ಕೂಡ ಯಾರು ಕಮೆಂಟ್ಸನ್ನು ಮಾಡಿಲ್ಲ ಅನ್ನೋದು ಖುಷಿಯ ವಿಚಾರ. ಈಗ ಇದು ಆರಂಭ ಅಷ್ಟೇ. ಹಿಂದೂ ಹುಡುಗನ ಜೊತೆಗೆ ಮುಸ್ಲಿಂ ಹುಡುಗಿಯ ಪ್ರೀತಿ ಇದು ಆರಂಭ ಅಷ್ಟೇ. ಇದು ಮುಂದೆ ಮದುವೆ ಮದುವೆ ಹಂತಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಬರಬಹುದಾದಂಥ ಟೀಕೆ ಟಿಪ್ಪಣಿ ಎಲ್ಲವನ್ನು ಕೂಡ ದಿಟ್ಟವಾಗಿ ಎದುರಿಸುತ್ತೆ ಈ ಜೋಡಿ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಇನ್ನು ಇವರಿಬ್ಬರ ಕುರಿತ ಇನ್ನಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಗಳನ್ನು ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಮದುವೆ ಬಗ್ಗೆನೂ ಕೂಡ ಅಪ್ಡೇಟ್ಸನ್ನು ಮುಂದಿನ ವಿಡಿಯೋದಲ್ಲಿ ಕೊಡ್ತೀನಿ. ಅದಕ್ಕೋಸ್ಕರ ತಪ್ಪದೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಜೊತೆಗೆ ಈ ಜೋಡಿಗೆ ನೀವೇನು ಶುಭ ಹಾರೈಸೋದಕ್ಕೆ ಇಚ್ಛೆ ಪಡ್ತೀರಾ, ಸುಹಾನ ಮತ್ತು ನಿತಿನ್ ಜೋಡಿಗೆ ಏನು ಶುಭ ಹಾರೈಸೋದಕ್ಕೆ ಇಚ್ಛೆ ಪಡ್ತೀರಾ, ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.